ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಟಿ.ನರಸೀಪುರ ಕ್ಷೇತ್ರದಲ್ಲಿ ಪ್ರಭಾವಿ ಸಚಿವರಿದ್ದರೂ ಚಾಮರಾಜನಗರ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿ ಜೆಡಿಎಸ್ ಮೈತ್ರಿಕೂಟದ ಅಭ್ಯರ್ಥಿಗೆ ಮತದಾರರು ಹೆಚ್ಚಿನ ಮತ ನೀಡಿದ್ದಾರೆ ಹಾಗೂ ದಕ್ಷಿಣ ಶಿಕ್ಷಕರ ಕ್ಷೇತ್ರದಲ್ಲಿ ಶಿಕ್ಷಕರು ಪಕ್ಷದ ಅಭ್ಯರ್ಥಿಗೆ ಜಯ ತಂದಿದ್ದಾರೆ ಎಂದು ಸಂತಸ ವ್ಯಕ್ತಪಡಿಸಿದ ಮಾಜಿ ಶಾಸಕ ಎಂ ಅಶ್ವಿನ್ ಕುಮಾರ್, ಮೈತ್ರಿ ಪಕ್ಷದ ಮೇಲೆ ಮತದಾರರಿಗಿರುವ ಅಭಿಮಾನಕ್ಕೆ ಋಣಿಯಾಗಿರುವುದಾಗಿ ತಿಳಿಸಿದರು. ಟಿ.ನರಸೀಪುರ ಪಟ್ಟಣದ ಕಬಿನಿ ಅತಿಥಿ ಗೃಹದಲ್ಲಿ ಜೆಡಿಎಸ್ ಮತ್ತು ಬಿಜೆಪಿ ಪಕ್ಷದ ಉಭಯ ನಾಯಕರು ಕರೆಯಲಾಗಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಈ ಕುರಿತಂತೆ ಅವರು ಮಾತನಾಡಿದರು.
ಪಕ್ಷದ ಎಲ್ಲ ಕಾರ್ಯಕರ್ತರಿಗೂ ನಾನು ಅಭೂತಪೂರ್ವವಾದ ಧನ್ಯವಾದಗಳನ್ನು ತಿಳಿಸ್ಲಿಕ್ಕೆ ಬಯಸ್ತೀನಿ. ಯಾಕೆ ಅಂತಂದರೆ ಇವತ್ತು ಈ ಕ್ಷೇತ್ರ ಒಬ್ಬ ಪ್ರಭಾವಿ ಸಚಿವರಿದ್ದರೂ ಕೂಡ ಅದನ್ನು ಲೆಕ್ಕಿಸದೆ ಕಾರ್ಯಕರ್ತರ ಮುಖಂಡರುಗಳು ಒಂದು ಒಳ್ಳೆಯ ಉತ್ತಮವಾದ ಫಲಿತಾಂಶ ನಮ್ಮ ತಾಲೂಕಿನಲ್ಲಿ ಕೊಟ್ಟಿದ್ದಾರೆ. ಹಾಗಾಗಿ ಎರಡೂ ಕಾರ್ಯಕರ್ತರಿಗೆ, ಎರಡೂ ಪಕ್ಷದ ಕಾರ್ಯಕರ್ತರಿಗೆ ನಾನು ಅಭಿನಂದನೆ ಸಲ್ಲಿಸಲಿಕ್ಕೆ ಬಯಸ್ತೀನಿ. ಜೊತೆಗೆ ನಮ್ಮ ವಿಧಾನ ಪರಿಷತ್ ಚುನಾವಣೆಯಲ್ಲಿ ಕೂಡ ಏನು ಟಿಕೆಟು ಇನ್ನೇನು ಇನ್ನೊಬ್ರಿಗೆ ಅನೌನ್ಸ್ ಆಗಿದ್ದು, ಬಿ ಜೆ ಪಿ ಪಕ್ಷದಲ್ಲಿ ಅನೌನ್ಸ್ ಆಗಿದ್ದನ್ನು ಮತ್ತೆ ಕನ್ಸಿಡರ್ ಮಾಡಿ ನಮ್ಮ ಜೆ ಡಿ ಎಸ್ ಪಕ್ಷಕ್ಕೆ ಅದನ್ನು ಬಿಟ್ಕೊಟ್ಟಂತಹ ಬಿ ಜೆ ಪಿ ಪಕ್ಷದವ್ರಿಗೆ ಮೊದಲನೇದಾಗಿ ನಾನು ಧನ್ಯವಾದಗಳನ್ನ ಹೇಳ್ತಾ, ಇದಕ್ಕೆ ಸನ್ಮಾನ್ಯ ನರೇಂದ್ರ ಮೋದಿಯವರು ಮತ್ತು ಸನ್ಮಾನ್ಯ ದೇವೇಗೌಡ ಸಾಹೇಬರ ಒಂದು ಆಶೀರ್ವಾದದೊಂದಿಗೆ, ಯಡಿಯೂರಪ್ಪ ಸಾಹೇಬರು ಮತ್ತು ಕುಮಾರಣ್ಣವರ ಒಂದು ವಿಶ್ವಾಸದೊಂದಿಗೆ, ವಿಜೇಂದ್ರ ಅವರ ಮತ್ತು ನಮ್ಮ ಜಿ ಟಿ ದೇವೇಗೌಡರ ಸಾರಥ್ಯದಲ್ಲಿ ಇವತ್ತು ನಾವು ಎಮ್ ಎಲ್ ಸಿ ಚುನಾವಣೆಯಲ್ಲಿ ಒಂದು ಅಭೂತಪೂರ್ವವಾದ ಗೆಲುವನ್ನು ಸಾಧಿಸಿದ್ದೀವಿ. ಹಾಗಾಗಿ ಇವತ್ತು ಏನು ಟೀಚರ್ಸ್ ಕಾನ್ಸ್ಟಿಟ್ಯೂನ್ಸಿ ವತಿಯಿಂದ ಏನು ನಮ್ಮ ಅಭ್ಯರ್ಥಿ ವಿವೇಕಾನಂದವರು ಗೆಲ್ಲಲಿಕ್ಕೆ ನಮ್ಮ ತಾಲೂಕಿನ ಎಲ್ಲ ಶಿಕ್ಷಕ ಬಾಂಧವರಿಗೆ ನಾನು ಅಭಿನಂದನೆ ಸಲ್ಲಿಸಿ ಬಯಸ್ತೀನಿ. ಹಾಗಾಗಿ ಇವತ್ತು ಯಾವುದೇ ಸಂದರ್ಭದಲ್ಲೂ ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಪಕ್ಷ ಒಂದು ಒಗ್ಗಟ್ಟಿನ ಪ್ರದರ್ಶನ ಇದೇ ರೀತಿ ಮುಂದುವರಿಸ್ಕೊಂಡು ಹೋಗ್ತೀವಿ. ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳು ನಮ್ಮ ಕಡೆಯಿಂದ ಏನಾದರೂ ಆಗಿದರೆ ಅದನ್ನು ಕೂಡ ನಾವು ಅವ್ರನ್ನ ನಮ್ಮ ಜೊತೆಗೆ ಸಹಕರಿಸ್ಕೊಂಡು ಬಂದಿದ್ದಾರೆ. ನಾವು ಅವ್ರ ಕಡೆಯಿಂದನೂ ಏನಾದರೂ ಆಗಿದ್ರೆ ಅದನ್ನು ಸಹಕರಿಸ್ಕೊಂಡು ಬಂದಿದ್ದಾರೆ. ಇದೇ ರೀತಿ ಮುಂದಿನ ಇಬ್ಬರು ಒಂದು ಸಹಕಾರದೊಂದಿಗೆ ಏನು ಮೇಲ್ಗಡೆ ಪಕ್ಷ ಏನು ಜವಾಬ್ದಾರಿ ತೋರಿಸುತ್ತೆ, ಏನು ಜವಾಬ್ದಾರಿ ತಿಳಿಸಿದೆ, ಅದನ್ನು ಚಾಚು ತಪ್ಪದೆ ನಾವು ಮಾಡಿಕೊಡುವಂಥ ಕೆಲಸವನ್ನು ಮಾಡ್ತೀವಿ. ಹಾಗಾಗಿ ಇವತ್ತಿನ ಈ ಒಂದು ಪ್ರೆಸ್ ಮೀಟಲ್ಲಿ ಏನು ಯಾರ ಒಂದು ಅಭ್ಯರ್ಥಿತನನ್ನು ಇವತ್ತು ತಾವೆಲ್ಲರೂ ಸ್ವೀಕರಿಸಿದಿರಿ. ಏನು ಈ ಈ ಭಾಗದ ಸಂಸದರಾದಂತಹ ಸುನಿಲ್ ಬೋಸ್ ಅವ್ರಿಗೆ ನಾನು ಅಭಿನಂದನೆ ಸಲ್ಲಿಸಲಿಕ್ಕೆ ಬಯಸ್ತೀನಿ. ಒಳ್ಳೆಯ ಕಾರ್ಯಕ್ರಮ ನಮ್ಮ ಮಾಡ್ಕೊಂಡು ಹೋಗಲಿ. ಯಾಕಂದರೆ ಜನ ಇವತ್ತು ಯಾಕಂದರೆ ಜನ ಇವತ್ತು ಒಂದು ಸುಮಾರು ಒಂದು ಲಕ್ಷ ಎಂಬತ್ತಾರು ಸಾವಿರ ಲಕ್ಷ ಸಾವಿರ ಓಟ್ನಿಂದ ಅವ್ರನ್ನ ಗೆಲ್ಲಿಸ್ಕೊಟ್ಟಿದ್ದಾರೆ. ಹಾಗಾಗಿ ಜವಾಬ್ದಾರಿಯುತವಾಗಿ ಕೆಲಸ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೀವಿ. ಹಾಗಾಗಿ ನಮ್ಮ ಅಭ್ಯರ್ಥಿಯಾದಂಥ ಬಾಲರಾಜ್ಗೂ ಕೂಡ ಜನ ಒಳ್ಳೆಯ ಮತಗಳನ್ನ ಕೊಟ್ಟು ಇವತ್ತು ಅವ್ರಿಗೂ ಕೂಡ ಒಂದು ಗುರುತಿನ ಒಂದು ಅವರು ನಾನು ನಮ್ಮ ನಾವು ನಿಮ್ಮ ಜೊತೆ ಇದ್ದೀವಿ ಅನ್ನೋದನ್ನ ನಮ್ಮ ಮತದಾರರು ತೋರಿಸಿದ್ದಾರೆ. ಹಾಗಾಗಿ ಅವ್ರಿಗೂ ಕೂಡ ನಾನು ಇನ್ನೊಂದು ಕುಗ್ಗದು ಬೇಡ, ಮುಂದಿನ ದಿನಗಳಲ್ಲಿ ಅವಕಾ ಒಳ್ಳೆಯ ಅವಕಾಶ ಸಿಗ್ತದೆ ಅಂತ ನಾವು ಬಾಲರಾಜ್ ಅವ್ರಿಗೂ ಕೂಡ ತಿಳಿಸ್ತಾ, ಈ ಭಾಗದ ಸಂಸದರಾದಂಥ ಸುನೀಲ್ ಬೋಸ್ ಅವರು ಅದು ಹೆಚ್ಚು ಕಡಿಮೆ ತಾ ಟಿ ನರಸೀಪುರ ತಾಲೂಕಿಂದ ಅವ್ರಿಗೆ ಒಂದು ಗುರುತು ಸಿಕ್ಕಿರೋದ್ರಿಂದ ಎಲ್ಲ ಒಳ್ಳೆ ಕೆಲಸ ಮಾಡ್ಕೊಂಡು ಹೋಗಲಿ ಅಂತಲೂ ಕೂಡ ನಾವು ಅವ್ರಿಗೆ ಒಂದು ಅಭಿನಂದನೆ ಸಲ್ಲಿಸಿ, ಯಾವುದೇ ದ್ವೇಷದ ರಾಜಕಾರಣವನ್ನು ತೋರದೆ ಎಲ್ಲರನ್ನೂ ಸಮಭಾವದಿಂದ ತಗೊಂಡೋಗ್ತಾರೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಯಾಕಂದರೆ ಇದು ನಮ್ಮ ಮಾಜಿ ಸಂಸದರ ಸಂಸದರಾದಂತಹ ಸನ್ಮಾನ್ಯ ಧ್ರುವನಾರಾಯಣ್ ಅಜಾತ ಶತ್ರು ಅಂತ ಏನು ಇವತ್ತು ರಾಜಕಾರಣದಲ್ಲಿ ಒಂದು ಹೆಸರನ್ನ ತಗೊಂಡಿದ್ದಾರೆ ಧ್ರುವನಾರಾಯಣ್ ಸಾಹೇಬರು, ಆ ಒಂದು ಸ್ಥಾನಕ್ಕೆ ಅವರು ಬಂದಿದ್ದಾರೆ. ಅವರು ಆ ಆ ಒಂದು ಸ್ಥಾನಕ್ಕೆ ಒಂದು ಯಾವುದು ಚ್ಯುತಿ ಬರದ ರೀತಿಯಲ್ಲಿ ಕೆಲಸ ಮಾಡ್ಕೊಂಡು ಹೋಗಲಿ ಅಂತ ನಾವು ಕೂಡ ಅವ್ರನ್ನ ಅಭಿನಂದಿಸ್ತಾ, ಈ ಒಂದು ಭಾಗದ ಜನ ರೈತರ ಒಂದು ಕಾಳಜಿ ಮತ್ತು ರೈತರ ಬಗ್ಗೆ ಏನೇನು ಕೆಲಸಗಳಾಗಬೇಕು ಮತ್ತು ಸಾಮಾನ್ಯ ಜನರಿಗೆ ಏನೇನು ಕೆಲಸಗಳಾಗಬೇಕು ಅವನ್ನೆಲ್ಲ ಕೂಡ ಪ್ರತ್ಯೇಕವಾಗಿ ಗಮನಿಸಿ ಅವರು ಅವ್ರನ್ನೆಲ್ಲ ಮಾಡಿಕೊಡ್ಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಇನ್ನು ನಮ್ಮ ಬಿ ಜೆ ಪಿ ಸ್ನೇಹಿತರುಗಳು ಕೂಡ ಈ ಒಂದು ಪ್ರೆಸ್ ಮೀಟ್ಗೆ ಬಂದಿದ್ದಾರೆ. ಅವರು ಕೂಡ ಅವರ ಮಾತುಗಳನ್ನ ಆಡಲಿಕ್ಕೆ ಸಿದ್ಧರಿದ್ದಾರೆ. ಹಾಗಾಗಿ ಅವರು ಕೂಡ ಈ ಒಂದು ಚುನಾವಣೆಯ ಬಗ್ಗೆ ಅವರ ಅಭಿಪ್ರಾಯಗಳನ್ನ.
ನಮ್ಮ ಆತ್ಮೀಯ ಸ್ನೇಹಿತರು ಅಶ್ವಿನ್ ಕುಮಾರ್ ಅವರು ಹೇಳಿದಾಗೆ ಇವತ್ತೇನು ನಮ್ಮ ತಾಲೂಕಿನ ಮಹಾಜನತೆ ಹಿಂದೆ ನಡೆದಂಥ ಎಂ ಪಿ ಚುನಾವಣೆ ಇರ್ಬೋದು ಅಥವಾ ಶಿಕ್ಷಕ ಶಿಕ್ಷಕರ ಕ್ಷೇತ್ರದ ಚುನಾವಣೆ ಇರ್ಬೋದು, ಭಾಳ ಒಂದು ಯಶಸ್ವಿಯಾಗಿ ನಮ್ಮ ತಾಲೂಕಿನ ಮಹಾಜನತೆ ಮತ್ತು ಶಿಕ್ಷಕ ವೃಂದದವರು ಆಶೀರ್ವಾದ ಮಾಡಿದ್ದಾರೆ. ಏನು ನಮ್ಮ ಎನ್ ಡಿ ಎ ಮೈತ್ರಿಕೂಟದ ಅಭ್ಯರ್ಥಿಯಾಗಿದ್ದ ಶ್ರೀಯುತ ಬಾಲರಾಜ್ ಅವರಿಗೆ ಇರ್ಬೋದು ಅಥವಾ ನಮ್ಮ ವಿವೇಕಾನಂದ ವಿಶೇಷವಾಗಿ ನಮ್ಮ ತಾಲೂಕಿನಲ್ಲಿ ಹೆಚ್ಚಿನ ರೀತಿ ಭಾಳ ಏನು ನಮ್ಮ ಎಂಟು ವಿಧಾನಸಭಾ ಕ್ಷೇತ್ರ ಇದೆ ಎಂ ಪಿ ಚುನಾವಣೆಯಲ್ಲಿ ಭಾಳ ನಮ್ಮ ಸ್ನೇಹಿತರು ಅಶ್ವಿನ್ ಕುಮಾರ್ ಅವರು, ಅವರ ಪಕ್ಷದ ಮುಖಂಡರು, ಹಿರಿಯರು ಹಾಗೂ ನಮ್ಮ ಪಕ್ಷದ ಎಲ್ಲ ಹಿರಿಯ ಮುಖಂಡರು, ಪದಾಧಿಕಾರಿಗಳು ಎಲ್ಲ ಒಡಗೂಡಿ ಒಂದು ಸಮನ್ವಯವಾಗಿ ಅನ್ಯೋನ್ಯತೆಯಿಂದ ನಾವು ಎಲ್ಲರ ವಿಶ್ವಾಸ ಗಳಿಸಿ ಅವ್ರಿಗೆ ಏನು ಹೆಚ್ಚಿನ ಮತ ಬರುವ ನಿಟ್ಟಿನಲ್ಲಿ ನಾವೆಲ್ಲ ಅವಿರತವಾಗಿ ಎಲ್ಲರೂ ಶ್ರಮಿಸಿದ್ದಾರೆ. ಹಾಗಾಗಿ ನನ್ನ ವೈಯಕ್ತಿಕವಾಗಿ ಪಕ್ಷದ ಪರವಾಗಿ ನಮ್ಮ ಜನತಾ ದಳದ ಎಲ್ಲ ಪಕ್ಷದ ಮುಖಂಡರಿಗೂ, ಅಶ್ವಿನ್ ಸಾಹೇಬ್ರವ್ರಿಗೂ ಹಾಗೂ ನಮ್ಮ ಪಕ್ಷದ ಎಲ್ಲ ಹಿರಿಯ ಮುಖಂಡರು, ಎಮ್ ಎಲ್ ಸಿ ಶಿಕ್ಷಕರ ಪದವಿ ಚುನಾವಣೆ ಸಮಯದಲ್ಲೂ ಕೂಡ ನಮ್ಮ ಅಶ್ವಿನ್ ಕುಮಾರ್ ಅವರು ನಾವು ಎಲ್ಲರೂ ಸೇರಿ ಒಗ್ಗಟ್ಟಾಗಿ ನಮ್ಮ ಪಕ್ಷದ ಹಿರಿಯ ಮುಖಂಡರು ಅವರು ಎಲ್ಲರೂ ಸೇರಿ ಹೋರಾಟ ಮಾಡೋದ್ರ ಫಲವಾಗಿ ನಮ್ಮ ತಾಲೂಕಿನ ಎಲ್ಲ ಶಿಕ್ಷಕ ವೃಂದವರು ಬಹಳ ಪ್ರಬುದ್ಧತೆಯಿಂದ ಅವರ ಇದನ್ನು ತೋರಿಸಿ ಆಶೀರ್ವಾದ ಮಾಡಿದ್ದಾರೆ. ಹಾಗಾಗಿ ಅವ್ರಿಗೂ ಕೂಡ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸುತ್ತಾ, ಅದಲ್ಲದೆ ಈಗ ನಮಗೆ ಒಂದು ಖುಷಿಯ ವಿಚಾರ ಅಂದರೆ, ಪಕ್ಷ ಯಾವುದೇ ಇರಲಿ ಜನರ ಮ್ಯಾಂಡೇಟ್ನ ನಾವು ಒಪ್ಕೊಳ್ಬೇಕಾಗತ್ತೆ. ಹಾಗಾಗಿ ಈ ಭಾಗದಲ್ಲಿ ಏನು ನಮ್ಮ ಶ್ರೀನಿವಾಸ್ ಪ್ರಸಾದ್ ಸಾಹೇಬರು ಮತ್ತು ಧ್ರುವನಾರಾಯಣ ಸಾಹೇಬರು ರೆಪ್ರೆಸೆಂಟ್ ಮಾಡ್ತಿರ್ತಕ್ಕಂಥ ಒಂದು ಕ್ಷೇತ್ರದಲ್ಲಿ ಶ್ರೀಯುತ ಸುನಿಲ್ ಬೋಸ್ರವರು ಅವರ ಜನ ಆಶೀರ್ವಾದ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ನಾನಾದರೂ ಹೇಳಲಿಕ್ಕೆ ಬಯಸ್ತೇನೆ, ಏನು ಚಾಮರಾಜನಗರ ವ್ಯಾಪ್ತಿನಲ್ಲಿ ಹಿಂದುಳಿದ ಜಿಲ್ಲೆ ಅಂತ ನಂಜುಂಡಪ್ಪ ವರದಿ ಇದೆ. ಆ ಭಾಗದಲ್ಲಿರ್ತಕ್ಕಂಥ ಅನೇಕ ಸಮಸ್ಯೆಗಳಿದೆ. ಜನರಿಗೆ ಉದ್ಯೋಗ ಸೃಷ್ಟಿ ಮಾಡ್ತಕ್ಕಂಥದ್ದಿರ್ಬೋದು, ರೈತರುಗಳಿಗೆ ಕೃಷಿ ಚಟುವಟಿಕೆಯ ಬಗ್ಗೆ ಏನು ನೀರಾವರಿ ಯೋಜನೆಗಳಿರ್ಬೋದು, ಇಂಥ ಅನೇಕ ಮತ್ತು ಎಕೋ ಟೂರಿಸಮ್ ಬಗ್ಗೆ ಹೆಚ್ಚಿನ ಒತ್ತು ಕೊಡ್ಬೋದು. ಯಾಕೆ ಆ ಭಾಗದಲ್ಲಿ ವೆಸ್ಟರ್ನ್ ಘಾಟ್ಸ್ ಇದೆ. ಇವೆಲ್ಲ ಒಂದು ಪೂರಕವಾಗಿ ಜನಗಳಿಗೆ ಒಳ್ಳೆಯದಾಗತಕ್ಕಂಥದ್ದು. ಈ ನಿಟ್ಟಿನಲ್ಲಿ ಈ ನಮ್ಮ ಜಿಲ್ಲೆ ಮತ್ತು ನಮ್ಮ ಕ್ಷೇತ್ರದಲ್ಲಿ ಅನೇಕ ವಿಚಾರವಂತರು ಹಿರಿಯರಿದ್ದಾರೆ. ಅವ್ರನ್ನೆಲ್ಲ ಕೂಡಿಸಿ ಅವರ ಅಭಿಪ್ರಾಯಗಳನ್ನ ಸಂಗ್ರಹಿಸಿ ಈ ತಾಲೂಕು, ಈ ಚಾಮರಾಜನಗರ ಕ್ಷೇತ್ರದ ಎಂಟು ಕ್ಷೇತ್ರ ಇರ್ಬೋದು, ನಮ್ಮ ತಾಲೂಕು ಇರ್ಬೋದು, ಏನು ಸಮಸ್ಯೆಗಳಿದೆ ಅದಕ್ಕೆಲ್ಲ ಅವರ ಎಲ್ಲರನ್ನು ಕೂಡಿಸಿ ಅವರ ಅಭಿಪ್ರಾಯಗಳನ್ನ ತಗೊಂಡು ಹೋರಾಟ ಮಾಡಿ ಅದಕ್ಕೆ ನ್ಯಾಯ ಒದಗಿಸಿದ್ರೆ ಜನರು ಆಶೀರ್ವಾದ ಮಾಡೋಕ್ಕೆ ಋಣ ತೀರುತ್ತೆ ಅಂತ ನಾನು ಅದು ಭಾವನೆ ಭಾವಿಸ್ ಭಾವಿಸ್ತೇನೆ. ಮತ್ತು ಅದಲ್ಲದೆ ಈಗ ನಾವು ಏನು ಬಾಲರಾಜ್ ಅವರು ಅವರು ಈ ಒಂದು ಒಳ್ಳೆಯ ವ್ಯಕ್ತಿ, ಅವ್ರಿಗೂ ಇದಾಗಬೇಕಾಗಿತ್ತು, ಗೆಲ್ಲಬೇಕಾಗಿತ್ತು. ಬಟ್ ಜನರ ಮ್ಯಾಂಡೇಟ್ನ ನಾವು ಅಕ್ಸೆಪ್ಟ್ ಮಾಡಬೇಕಾಗುತ್ತೆ. ಈ ನಿಟ್ಟಿನಲ್ಲಿ ಅವರು ಕೂಡ ಸೋತರು ಅಂತ ಮನೆಯಲ್ಲಿ ಕೂರದೆ ಜನಗಳಿಗೆ ಹತ್ತಿರವಾಗಿ ಕೆಲಸ ಮಾಡ್ಬೇಕು. ಯಾಕಂದರೆ ನಾವು ಕಂಡಿದ್ದೀವಿ, ಧ್ರುವನಾರಾಯಣ ಸಾಹೇಬರು ಸೋತ ಮರುದಿನವೇ ಅವರು ಜನರ ಏನು ಗೆದ್ದಾಗ ವ್ಯಕ್ತಿ ಯಾವ ರೀತಿ ಕೆಲಸ ಮಾಡಬೇಕು ಆದರೆ ಅದರ ಎರಡರಷ್ಟು ಪಟ್ಟು ಸೋತಾಗ ಅವರು ಜನಗಳಿಗೆ ನಿರಂತರವಾಗಿ ಜನರ ಸಂಪರ್ಕದ ಜೊತೆ ಅವ್ರ ಕಷ್ಟ ಕಾರ್ಪಣ್ಯಗಳಿಗೆ ಸ್ಪಂದಿಸ್ತಾ ಇದ್ದರು. ಹಾಗಾಗಿ ಅವರೆಲ್ಲ ನಮಗೆಲ್ಲ ಒಂಥರ ಮಾದರಿ. ಆ ನಿಟ್ಟಿನಲ್ಲಿ ಈ ಸಂದರ್ಭದಲ್ಲಿ ಅವ್ರನ್ನೂ ಕೂಡ ನಾನು ನೆನೆಸ್ಕೊತಾ, ನಾವು ಪಕ್ಷ ಚುನಾವಣೆ ಇದ್ದಾಗ ಮಾತ್ರ ಅವು ಇವೆಲ್ಲ ನಮ್ಮ ಸ್ನೇಹಿತರು ಅಶ್ವಿನ್ ಕುಮಾರ್ ಸಾಹೇಬರು ಹೇಳಿದಾಗೆ ದ್ವೇಷಗಳನ್ನ ಇಟ್ಕೊಳ್ಬಾರ್ದು, ಅದು ಚುನಾವಣೆಗೆ ಮಾತ್ರ ಅಷ್ಟೇ. ಗೆದ್ದಾದಮೇಲೆ ಎಲ್ಲರೂ ಒಗ್ಗಟ್ಟಾಗಿ ತಾಲೂಕಿನಲ್ಲಿ ಸಮಸ್ಯೆಗಳೇನಿದೆ, ನಾವು ಪತ್ರಿಕಾ ಸ್ನೇಹಿತರು ಇರ್ತೀರಿ, ತಮಗೆಲ್ಲರೂ ಎಲ್ಲವೂ ಆಳವಾಗಿ ಗೊತ್ತಿರ್ತದೆ, ವಿಚಾರವಂತರು ಇರ್ತಾರೆ, ಮುಖಂಡರು ಇರ್ತಾರೆ, ಎಲ್ಲರನ್ನ ಅವರ ಅಭಿಪ್ರಾಯಗಳನ್ನ ಕ್ರೋಢೀಕರಿಸಿ ನಾವು ಜನರಿಗೆ ಸ್ಪಂದನೆ ಮಾಡಿದ್ರೆ ಅದಕ್ಕೆ ಪ್ರಜಾಪ್ರಭುತ್ವದಲ್ಲಿ ಒಂದು ಜನಪ್ರತಿನಿಧಿಗಳಾದವ್ರಿಗೆ ಅದು ಯಾವುದೇ ಪಕ್ಷ ಇರಲಿ ಅದಕ್ಕೆ ಒಂದು ಸಾರ್ಥಕತೆ ಅಂತ ಭಾವಿಸ್ತಾ ಮತ್ತೊಮ್ಮೆ.